ಹಾಯ್ ಫ್ರೆಂಡ್ಸ್, Raghavendra Vastra ಚಾನಲಿಂದ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ವಿಡಿಯೋ ಮಾಡ್ತಾಯಿದ್ದೀವಿ, ಸೀರೆಗಳ ವಿಡಿಯೋಗಳನ್ನ ಮಾಡ್ತಾಯಿದ್ದೀವಿ. ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಗೈಸ್. ನೋಡಿ, ಈ ಸೀರೆಗಳು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸೀರೆ ಬಂದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸು, ತುಂಬ ಚೆನ್ನಾಗಿದೆ. ಇದು ಡಾರ್ಕ್ ಮೆರೂನ್ ಕಲರ್ ಇದೆ ನೋಡಿ, ಹಾಗೆ ಡಾರ್ಕ್ ಮೆರೂನ್ ಕಲರ್ ಇದೆ, ಪಿಂಕ್ ಬಾರ್ಡ್ರ್ ಬಂದಿದೆ, ಹಾಗೆ ಸೆರಗು ಅಷ್ಟೇ ಪಿಂಕ್ ಕಲರ್ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಇದು sky blue colour sarees open ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿ. ಇದು ಅಷ್ಟೇ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸು. ಇದಕ್ಕೆ
Dark blue.
ಹೇಳ್ತೀನಿ, ಡಾರ್ಕ್ ಬ್ಲೂ ಬಾರ್ಡ್ರ್ ಬಂದಿದೆ, ಬ್ಲೂ ಕಲರ್ ಸೆರಗ್ ಬಂದಿದೆ, ಬ್ಲೌಸ್ ಬಂದು ಬ್ಲೂ ಕಲರು ಇದೆ. ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಇದು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಫಂಕ್ಷನ್ಗಳಿಗೆಲ್ಲ ಚೆನ್ನಾಗಿರುತ್ತೆ. ಹುಡುಗಿರ್ಗಳಿಗೂ ಅಷ್ಟೇ, ಫಂಕ್ಷನ್ಗಳಿಗೆ, ಮದುವೆಗಳಿಗೆ, ಟೆಂಪಲ್ಸ್ಗೆ, ಬರ್ತಡೇಗೆ ಎಲ್ಲ ಚೆನ್ನಾಗಿದೆ. ಕ್ವಾಲಿಟಿನೂ ಹಾಗೆ ತುಂಬ ಚೆನ್ನಾಗಿದೆ. ಈ ಸೀರೆನೂ ಅಷ್ಟೇ ರಮಾ ಗ್ರೀನ್ ಇದೆ, ರಮಾ ಗ್ರೀನ್ ಸ್ಯಾರೀಸ್ ಇದು. ಇದು ಅಷ್ಟೇ maroon colour, navy blue colour border ಇದೆ. ಬ್ಲೌಸ್ ಬಂದು ಇದಕ್ಕೆ ನವಿ ಬ್ಲೂ ಕಲರೇ ಇದೆ ಬ್ಲೌಸು. ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ತೋರಿಸ್ತಾ ಇದ್ದೀನಿ. ಇದು ಡಾರ್ಕ್ ನವಿ ಬ್ಲೂ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೂ ಇದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಹಾಕೊಂಡ್ರೆ ತುಂಬಾನು ಚೆನ್ನಾಗಿದೆ. ಇದು ಪ್ರತಿಯೊಬ್ಬರೂ ಕೂಡ ಯೂಸ್ ಮಾಡುವಂಥದ್ದು ಕಲರ್ಸ್.
ಈ ಸೀರೆ ಬಂದು ಕೇಸರಿ ಕಲರು ಸ್ಯಾರೀಸು. ನೋಡಿ, ವಿಡಿಯೋ ಬರ್ತಿದ್ಯಾ? ವಿಡಿಯೋ ತೋರಿಸ್ತಾ ಇದ್ದೀನಿ. ಕೇಸರಿ ಕಲರ್ ಸ್ಯಾರಿ ಕಲರ್ ಬಂದಿದೆ. ಇದು ಬಾರ್ಡ್ರು ಪರ್ಪಲ್ ಕಲರ್ ಬಾರ್ಡ್ರು ಬಂದಿದೆ. ಪಿಕಾಕ್ ಬಾರ್ಡ್ರೂ ಇದೆ ಬಾರ್ಡ್ರಿಗೆ.
ಡಿಸೈನ್.
ನೋಡಿ, ಸೆರಗ್ ಬಂದು ಈ ಥರ ಇದೆ. ಸೆರಗು ಪರ್ಪಲ್ ಕಲರ್ ಇದೆ. ಪಿಕಾಕ್ ಕಲರು, ಪಿಕಾಕ್ ಡಿಸೈನು ಇದೆ ಇದಕ್ಕೆ.
ಹ್ಞೂ ಹ್ಞೂ
ನೋಡಿ, ಇದು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಅನುಶ್ರೀ ಕಲರ್ಸ್ ಅಂತ ಹೇಳ್ತಾರೆ. ಇತ್ತೀಚೆಗೆ ಇದು ಫೇಮಸ್ ಆಗಿರುವಂಥದ್ದು. ಈ ಸೀರೆನೂ ಅಷ್ಟೇ, ಬೇಬಿ ಪಿಂಕ್ ಕಲರ್. ಈ ಸೀರೆ ದೊಡ್ಡ ದೊಡ್ಡ ಬಾರ್ಡ್ರ್ ಇದೆ, ಗ್ಯಾಪ್ ಗ್ಯಾಪ್ ಇದೆ, ಚೆನ್ನಾಗಿದೆ ಹಾಕೊಂಡ್ರೆ. ನೋಡಿ, ಇದಕ್ಕೆ ಮೆರೂನ್ ಕಲರ್ ಸೆರಗ್ ಬಂದಿದೆ. ನೋಡಿ, ತೋರಿಸ್ತಾ ಇದ್ದೀನಿ ಮೆರೂನ್ ಕಲರು. ಇದಕ್ಕೂ ಇದಕ್ಕೂ ಒಳ್ಳೆ ಕಾಂಬಿನೇಷನ್ ಇದೆ. ಹಾಗೆ ಇದು ಬಂದು ಬಾರ್ಡ್ರು ಬಂದು ಮೆರೂನ್ ಕಲರ್ ಇದೆ. ನೋಡಿ, ಚೆನ್ನಾಗಿದೆ ನೋಡಿ. ಇದು ಅಷ್ಟೇ friends, Mysore soft Mysore crepe silk sarees. ನೋಡಿ, ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಹಾಗೆ ಇದು ಬಂದು ನೋಡಿ, ಇದು ಕಲರ್ ಬಂದು ನಿಂಬಿನ ಕಲರ್ ಇದೆ, ಪರ್ಪಲ್ ಬಾರ್ಡ್ರ್ ಇದೆ, ದೊಡ್ಡ ಬಾರ್ಡ್ರ್ ಉಂಟು ಇದಕ್ಕೆ. ಹಾಗೆ ಪಿಕಾಕ್ ಡಿಸೈನ್ ಇದೆ. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡಿ ಹೆಂಗ್ ಕಾಣಿಸ್ತೈತೆ, ಹೇಗೆ ಕಾಣಿಸ್ತೈತೆ. ಪ್ಲೈನ್ ಬ್ಲೌಸ್ ಬಂದಿದೆ, ಪಿಕಾಕ್ ಡಿಸೈನ್ ಬಂದಿದೆ. ಇದಕ್ಕೂ ಅಷ್ಟೇ ದೊಡ್ಡ ಬಾರ್ಡ್ರೂ ಕೂಡ ಬಂದಿದೆ. ಹಾಗೆ ಸೆರಗು ಅಷ್ಟೇ, ಪಲ್ಲು ಸ್ಟ್ರೈಪ್ಸ್ ಬಂದಿದೆ, ಕಲರ್ಸ್ ಪರ್ಪಲ್ಲು ಇದೆ, ಪಿಕಾಕ್ ಡಿಸೈನ್ ಇದೆ. ಹಾಕ್ಕೊಂಡ್ರೆ ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲರೂ ಯೂಸ್ ಮಾಡಬಹುದು ಫಂಕ್ಷನ್ಗಳಿಗೆ.
ಫಂಕ್ಷನ್.
ನೋಡಿ ಫ್ರೆಂಡ್ಸ್, ಕಾಣಿಸ್ತಿದೆಯಾ friends video? Okay, please support me friend.
Raghavendra Vastra ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನೀವೇ ಹೇಳ್ಬಿಡ್ತಾ ಇದ್ದೀರಲ್ಲ. ಹಾಂ, ಅದು ಪಾಸ್ ಮಾಡ್ಕೊಂಡು ಮಾಡಬೇಕು.